ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸೊ ನನ್ನ ಲಾಸ್ಟ್ ಬ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ. ಸೊ ನಾನು ಈ ಥರ ಪರ್ಟಿಕ್ಯುಲರ್ ಜಾಬ್ ನೋಡ್ತಾ ಇದ್ದೀನಿ, ನನಗೆ ಈ ಥರ ಜಾಬ್ ಬೇಕು ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಸೊ ನಾನು ಅದೆಲ್ಲ ಲಿಸ್ಟ್ ಔಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಹೊಸ ಜಾಬ್ನು ನಿಮಗೆ ಅಪ್ಡೇಟ್ ಕೊಡ್ತೀನಿ ಇವತ್ತು. ಯಾರೆಲ್ಲ ನನ್ನ ಬ್ಲಾಗ್ ನೋಡ್ತಾ ಇದ್ದೀರಾ, ಸೊ ಹಳೆ ಬ್ಲಾಗ್ಸ್ ನೋಡಿ ಮತ್ತು ಇವಾಗ ಕೊಡೋ ಹೊಸ ಜಾಬ್ ರಿಲೇಟೆಡ್ ಬ್ಲಾಗ್ ಏನೋ ಅಪ್ಡೇಟ್ಸ್ ಆಗಲಿ, ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದರೆ ನೀವು ಎಚ್ ಆರ್ನ ಕಾಂಟ್ಯಾಕ್ಟ್ ಮಾಡಿ ನೆಕ್ಸ್ಟು ಇಂಟರ್ವ್ಯೂ ಶೆಡ್ಯೂಲ್ನ ಫಿಕ್ಸ್ ಮಾಡ್ಕೊಳ್ಬೋದು. ಮತ್ತು ಯಾರಾದರೂ ನಿಮ್ಮ ಹತ್ರ amount ಕೇಳ್ತಾರೆ, ನಾನು ಕೊಡೋ ನಂಬರ್ ಆಗಲಿ ಮೇಲ್ I D ಆಗಲಿ, ಯಾರಾದರೂ ನೀವು ಕಾಲ್ ಮಾಡಿದ್ರೆ ಏನಾದ್ರು amount ಕೇಳ್ತಾರೆ ಅಂದರೆ ನೀವು ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅದು ಫೇಕ್ ಜಾಬ್ ಅಂದ್ಬಿಟ್ಟು. ನಂದೇ ಅಲ್ಲ, ನೀವು ಯಾರದೇ ಬೇರೆಯವ್ರ ಬ್ಲಾಗಾರು ನೋಡಿ, ಇಲ್ಲ ನೀವು ನೀವೇ ಫೈಂಡ್ ಔಟ್ ಮಾಡ್ತೀನಿ ಜಾಬ್ನ ಅನ್ನೋದಾಯಿತು, ನಿಮಗೆ ಯಾರೋ ಸಹ ಏನೋ ರೆಫರ್ ಮಾಡಿದ್ರು ಅಂದರು, ಇನ್ ಕೇಸ್ ಏನಾದರೂ ಪೇ ಮಾಡಬೇಕು ಅಂತ ಅಂದರು ಅಂದರೆ ಅದು ಫೇಕ್ ಅಂತಲೇ ಅರ್ಥ, ಓಕೆನಾ? ಯಾವ ಕಂಪ್ನಿನೂ ಯಾರ ಹತ್ರನೂ ಎಂಪ್ಲಾಯೀಸ್ ಹತ್ರ amount ಇಸ್ಕೊಳ್ಳಲ್ಲ. Amount ಏನಾದ್ರು ಕೇಳ್ತಾ ಇದ್ದಾರೆ ಅಂದರೆ ಅದು ಕಂಪ್ಲೀಟ್ಲಿ ಫೇಕ್. ಯಾವ್ದು amount ಕೇಳಲ್ಲ, ಅದು ಕಂಪ್ಲೀಟ್ಲಿ ಜೆನ್ಯೂನು. ಇಷ್ಟೆಲ್ಲ ನೀವು ಐಡೆಂಟಿಫೈ ಮಾಡಿಕೊಂಡು ನೀವು ಜಾಬ್ನ ಹುಡುಕ್ಬೋದು, ಓಕೆನಾ? ಮೊದಲನೇದಾಗಿ ಟೆಲಿಕಾಲರ್ ಆಗಿ ವೇಕೆನ್ಸಿ ಇದೆ. ಇದು ಬಂದು ಬ್ಯಾಂಗ್ಳೂರಲ್ಲಿರೋದು. ನನಗೊಬ್ಬರು ಕಮೆಂಟ್ ಮಾಡಿದರು, ಟ್ವೆಲ್ತ್ ಪಾಸ್ ಆಗಿದೆ, ಸೊ ಜಾಬ್ ಹುಡುಕ್ತಾ ಇದ್ದೀನಿ ಅಂತ. ಸೊ ಅವರಿಗೆ ಹೆಲ್ಪ್ ಆಗುತ್ತೆ ಇದು. ಏಜ್ ಕ್ರೈಟೀರಿಯಾ ಬಂದು eighteen to twenty nine years ಆಗಿರಬೇಕು. ಸ್ಯಾಲ್ರಿ ಬಂದು twenty to thirty thousand pay ಮಾಡ್ತಾರೆ. ಫ್ರೆಷರು ಸಹ ಟ್ರೈ ಮಾಡ್ಬೋದು, ಎಕ್ಸ್ಪೀರಿಯನ್ಸರು ಇರೋರು ಸಹ ಟ್ರೈ ಮಾಡ್ಬೋದು, ಓಕೆನಾ? ಬಟ್ ಇಂಗ್ಲೀಷ್ ಹಿಂದಿ ಮ್ಯಾಂಡೇಟ್ರಿ ಅಂತ ಹಾಕಿದ್ದಾರೆ. ಸೊ ಟ್ರೈ ಮಾಡಿ. ಸೌಮ್ಯ ಅಂತ ಎಚ್ ಆರ್, ಇಲ್ಲಿ ನಂಬರ್ ಹಾಕಿರ್ತೀನಿ. ಸೊ ಟ್ರೈ ಮಾಡಿ. ಸೊ ಡೆಫಿನೆಟ್ಲಿ ಏನು ನಿಮಗೆ ಆಗ್ಬೋದು. ಬಟ್ ಇದು work from office, work from home ಇಲ್ಲ, ವರ್ಕ್ ಫ್ರಮ್ ಆಫೀಸು. ನೆಕ್ಸ್ಟು ಇದೂ ಅಷ್ಟೇ ಟೆಲಿಕಾಲರ್ ಆಗಿ ಅರೇನಾ ಅನಿಮೇಷನ್ ಕ್ರಿಯೇಟಿವ್ ಕ್ಯಾಂಪಸ್ ಅಂತ. ಇದು ಬಂದು ಜಯನಗರ್ ಫೋರ್ ಬ್ಲಾಕು ಆಪೋಸಿಟು ಕಲಾನಿಕೇತನ್ ಎದುರಿಗೆ ಬರುತ್ತೆ. ಇದು ಸ್ಯಾಲ್ರಿ ಬಂದು ಟ್ವೆಂಟಿ ತೌಸಂಡು. ಟೆಲಿಕಾಲರ್ ಆಗಿ ಇವ್ರದ್ದೇನೆಂದರೆ ವೆರಿ ಟಾಕೆಟಿವ್ ಆಗಿರಬೇಕು, ಫ್ಲೂಯೆಂಟ್ ಇರಬೇಕು, ಇಂಗ್ಲೀಷು ಮತ್ತು ಕನ್ನಡ ಬರಬೇಕು. ಇಂಗ್ಲೀಷು ಕನ್ನಡ ಬರೋರು ಟ್ರೈ ಮಾಡಿ. ಮಲಯಾಳಮು ತಮಿಳು ಬರುತ್ತೆ ಅಂದರೆ ಅದು ಒಂದು ಅಡ್ವಾಂಟೇಜ್ ಅಷ್ಟೇ, ನಿಮ್ಗೆ ಅದು ಬರುತ್ತೆ ಅಂದರೆ well and good. So age ಬಂದು ಮೂವತ್ತು ವರ್ಷ ಒಳಗೆ ಇರಬೇಕು. ಸ್ಯಾಲ್ರಿ ಹೇಳ್ದಾಗೆ ಟ್ವೆಂಟಿ ತೌಸಂಡು. ಸೊ ನಾನು ನಂಬರ್ ಇಲ್ಲಿ ಹಾಕಿರ್ತೀನಿ, ಸೊ ಕಾಲ್ ಮಾಡಿ ಟ್ರೈ ಮಾಡಿ. ಮತ್ತು ನಿಮ್ಗೆ ಏನಾದರೂ ಅಡ್ರೆಸ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಡೈರೆಕ್ಟ್ ಅಡ್ರೆಸ್ ಲೊಕೇಶನ್ ಶೇರ್ ಮಾಡ್ತೀನಿ. ಸೊ ಡೈರೆಕ್ಟ್ ಹೋಗಿನೂ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಮಂಗಳೂರಲ್ಲಿ ವೇಕೆನ್ಸಿ ಇದೆ, ಮಂಗಳೂರಲ್ಲಿ ಇಂಗ್ಲೀಷ್ ಟ್ರೈನರ್ ಆಗಿ. ಸೊ ಯಾರಾದರೂ ಮಂಗಳೂರಲ್ಲಿರೋರು ಬ್ಲಾಗ್ ನೋಡ್ತಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಇದು. Forty thousand per month pay ಮಾಡ್ತಾರೆ, ಓಕೆನಾ? ಇದು ಕಾಂಟ್ರಾಕ್ಟ್ ಬೇಸು, ಮತ್ತು ನೀವು ಫ್ರೀಲ್ಯಾನ್ಸರ್ ಆಗು ಮಾಡ್ಬೋದು. ಪಾರ್ಟ್ ಟೈಮು ಇದೆ, ಫುಲ್ ಟೈಮು ಇದೆ. ಟ್ವೆಲ್ ಮಂತ್ಸ್ ಅಂದರೆ ಒಂದು ವರ್ಷ ಕಾಂಟ್ರಾಕ್ಟ್ ಬೇಸಲ್ಲಿ ಇರುತ್ತೆ. ಡೇ ಶಿಫ್ಟೇ, ಮಾರ್ನಿಂಗ್ ಶಿಫ್ಟ್ ಇರುತ್ತೆ, ಮತ್ತು ಬೋನಸ್ ಪೇ ಮಾಡ್ತಾರೆ. ಸೊ ಇದು ಬಂದು ಅಕಲಡಿಸ್ ಅಕಾಡೆಮಿ ಅಂದ್ಬಿಟ್ಟು ಕೊಟಾರ ಮಂಗಳೂರಲ್ಲಿ ಇರೋದು, ಇಂಗ್ಲೀಷ್ ಟ್ರೈನರ್ ಆಗಿ.
ನೆಕ್ಸ್ಟು ಇನ್ನೊಂದು, ಇದು ಬಂದು ಉರ್ವಾ ಮಾರ್ಕೆಟ್, ಅಶೋಕ್ ನಗರ್, ಮಂಗಳೂರಲ್ಲಿ. ಸೊ ಟ್ವೆಂಟಿ ತ್ರೀ ತೌಸಂಡ್ ನಿಮಗೆ ಸ್ಯಾಲ್ರಿ ಪೇ ಮಾಡ್ತಾರೆ, ಓಕೆನಾ? ಸೊ ಯಾರಾದ್ರು ಟ್ರೈ ಮಾಡ್ತೀನಿ, ನಾನು ಇಲ್ಲಿ ಕೊಡೋ ನಂಬರ್ಗೆ ಕಾಲ್ ಮಾಡಿ, ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಚಿಕ್ಕಮಂಗ್ಳೂರಲ್ಲಿ ರೆಸಿಡೆಂಟ್ ಮೆಡಿಕಲ್ ಆಫೀಸರಾಗಿ ವೇಕೆನ್ಸಿ ಇದೆ, ಓಕೆನಾ? ಡಾಕ್ಟರ್ ಡೋರ್ ಅಂದ್ಬಿಟ್ಟು ಚಿಕ್ಕಮಂಗ್ಳೂರಲ್ಲಿ. ಇದರಲ್ಲಿ ನಿಮಗೆ ಅಂದರೆ ಇವರು ಪ್ರಿಫರ್ ಮಾಡೋದು ಮೇಲ್ ಕ್ಯಾಂಡಿಡೇಟ್ ಮಾತ್ರ, ಫೀಮೇಲ್ಗಿಲ್ಲ. ಝೀರೋ ಎಕ್ಸ್ಪೀರಿಯೆನ್ಸ್ ಇದ್ದರೂ ಪರವಾಗಿಲ್ಲ. ಸೊ ಟ್ರೈ ಮಾಡಿ. ಏಯ್ಟ್ ಅವರ್ಸ್ ವರ್ಕ್ ಮಾಡಬೇಕು, ಓಕೆನಾ? ಕನ್ನಡ ಬರಬೇಕು ಮೇಯ್ನು. ಸೊ ಡಾಕ್ಟರ್ ನೇಮು, ನಂಬರ್ ಎರಡೂ ಹಾಕಿರ್ತೀನಿ. ಸೊ ಕಾಲ್ ಮಾಡಿ ಮಾತಾಡಿ. ನೆಕ್ಸ್ಟ್ ಇದೂ ಅಷ್ಟೇ, physician general medi medicine internal medicine ಅಂದ್ಬಿಟ್ಟು ಡಾಕ್ಟರ್ ಡೋರೆ ಚಿಕ್ಕಮಂಗ್ಳೂರಲ್ಲಿರೋದು. ಇದೂ ಸಹ ಝೀರೋ ಎಕ್ಸ್ಪೀರಿಯನ್ಸ್ ಇದ್ದರೂ ಪರವಾಗಿಲ್ಲ. ಸೊ ಇದರಲ್ಲಿ ಮೇಲು ಫಿಮೇಲ್ ಎರಡೂ ಪ್ರಿಫರ್ ಮಾಡ್ತಾರೆ. ಯಾರು ಬೇಕಾದ್ರೂ ವರ್ಕ್ ಮಾಡ್ಬೋದು. ಕನ್ನಡ ಮಸ್ಟ್ ಆ್ಯಂಡ್ should ಬರಬೇಕು, ಓಕೆನಾ? ಸೊ ನಂಬರ್ ಇಲ್ಲಿ ಹಾಕಿರ್ತೀನಿ, ಕಾಲ್ ಮಾಡಿ ಮಾತಾಡಿ. ನೆಕ್ಸ್ಟು ಸ್ಟೋರ್ ಎಕ್ಸಿಕ್ಯೂಟಿವ್ ಆಗಿ ಬೀಜಿಂಗ ಲೈಫ್ ಸ್ಟೈಲ್ ಅಂದ್ಬಿಟ್ಟು, ಇದು ಬಂದು ನಿಮಗೆ ಬೆಂಗಳೂರಲ್ಲಿರೋದು. ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಪೇ ಮಾಡ್ತಾರೆ ಪರ್ ಮಂತು. ಇದರಲ್ಲಿ ನಿಮಗೆ ರೊಟೇಷನಲ್ ಶಿಫ್ಟ್ ಇದೆ, nine A M to one P M, five P ಎಮ್ಮಿಂದ five nine thirty P M, ಓಕೆನಾ? ಎರಡು ಶಿಫ್ಟ್ ಇದೆ. ಯಾವ ಶಿಫ್ಟ್ ಬೇಕಾದ್ರೂ ನೀವು ವರ್ಕ್ ಮಾಡ್ಬೋದು, ಇಲ್ಲ ಎರಡು ಶಿಫ್ಟ್ ವರ್ಕ್ ಮಾಡ್ತೀನಿ ಅಂದ್ರೂ ಮಾಡ್ಬೋದು. ಸೊ ನಂಬರ್ ಇಲ್ಲಿ ಹಾಕಿರ್ತೀನಿ, ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಸೊ ಈವನ್ ಎಷ್ಟು ಏನು ಸ್ಟೋರ್ ಎಕ್ಸಿಕ್ಯೂಟಿವ್ ಅಂದರೆ ಪಿ ಯು ಸಿ ಪಾಸ್ ಆಗಿದ್ದರೂ ಪರವಾಗಿಲ್ಲ, ಟ್ರೈ ಮಾಡ್ಬೋದು, ಮಾಡಿ. ನೆಕ್ಸ್ಟು ಅಕೌಂಟೆಂಟು, ಇದು ಬಂದು ತ್ರಿ ಏನು ತಿರುಪುರ್ ಕಿಂಟ್ವೇರ್ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಅಂದ್ಬಿಟ್ಟು, ಇದು ಮೈಲ್ಸಂದ್ರ ಬ್ಯಾಂಗ್ಳೂರಲ್ಲೇ ಬರೋದು. ಸ್ಯಾಲ್ರಿ ಬಂದು ಟ್ವೆಂಟಿ ಫೈವ್ ತೌಸಂಡ್ ನಿಮಗೆ ಪೇ ಮಾಡ್ತಾರೆ. ನಾನು ಇಲ್ಲಿ ಕೊಡ್ ಕೊಡೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಫರ್ದರ್ ಏನಿದೆ ಅದನ್ನು ಅವ್ರ ಹತ್ರ ಮಾತಾಡಿ, okay? Twenty five thousand accountant ಯಾರು ನೋಡ್ತಿದ್ರೆ ಹೆಲ್ಪ್ ಆಗುತ್ತೆ. Next K twelve Techno Service Private Limited ಅಂದ್ಬಿಟ್ಟು, ಲೊಕೇಶನು ತುಮಕೂರು. ತುಮಕೂರಲ್ಲಿ ಇರೋರು ನನಗೆ ಕಮೆಂಟ್ ಮಾಡಿದ್ರಿ. ಸೊ ಅವರಿಗೆ ಇದು ಇದು ಬಂದು ಫೀಲ್ಡ್ ಎಕ್ಸಿಕ್ಯೂಟಿವ್ ಆಗಿ ವರ್ಕು, ಓಕೆನಾ? ಸಿಕ್ಸ್ ಡೇಸ್ ವರ್ಕ್ ಮಾಡಬೇಕು ವೀಕಲ್ಲಿ. ನಿಮಗೆ per day one twenty five rupees petrol allowance pay ಮಾಡ್ತಾರೆ. ಏಯ್ಟೀನ್ ತೌಸಂಡ್ ಸ್ಯಾಲ್ರಿ ಇರುತ್ತೆ, ಪ್ಲಸ್ ಇನ್ಸೆಂಟಿವ್ಸ್ ಇರುತ್ತೆ. ಏಜ್ ಬಂದು ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿರಬೇಕು, ಓಕೆ? ನಿಮಗೆ ಈ ಜಾಬ್ ಓಕೆ ಆಯಿತು ಅಂದರೆ ನಾನು ಕೊಡೋ ನಂಬರ್ಗೆ ಕಾಲ್ ಮಾಡಿ. ವರ್ಕಿಂಗ್ ಅವರ್ಸ್ ಬಂದು eight A M to four P M, ಇಲ್ಲಾಂದರೆ ಟ್ವೆಲ್ ಪಿ ಎಮ್ಮಿಂದ ಏಯ್ಟ್ ಪಿ ಎಮ್, ಓಕೆ? ಎರಡು ಶಿಫ್ಟ್ ಇದೆ, ಯಾವ ಶಿಫ್ಟ್ ಬೇಕಾದ್ರೂ ವರ್ಕ್ ಮಾಡ್ಬೋದು. ನೆಕ್ಸ್ಟು ಇದು ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ತುಮಕೂರಲ್ಲೇ ಆ್ಯಕ್ಟಿವೋ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ ಅಂದ್ಬಿಟ್ಟು ಟ್ವೆಂಟಿ ತೌಸಂಡ್ ನಿಮಗೆ ಪೇ ಮಾಡ್ತಾರೆ. ಇವರು ಅಡಿಷ್ನಲಿ ಪೆಟ್ರೋಲ್ ಅಲವೆನ್ಸ್ ಅಂತ ಟೂ ತೌಸಂಡ್ ಮಂತ್ಲಿ ಪೇ ಮಾಡ್ತಾರೆ, ಓಕೆ? ಮತ್ತು ವೀಕ್ಲಿ ಇನ್ಸೆಂಟಿವ್ಸು ಸಹ ಪೇ ಮಾಡ್ತಾರೆ.
ಸೊ ಎರಡು ಹೇಳಿದ್ದೀನಿ ತುಮಕೂರಲ್ಲಿ, ಮಂಗಳೂರಲ್ಲಿ ಎರಡು ಹೇಳಿದ್ದೀನಿ, ಬ್ಯಾಂಗ್ಳೂರಲ್ಲಿ ಟೆಲಿಕಾಲಿಂಗಾಗಿ ವೇಕೆನ್ಸಿ ಇರೋದು ಹೇಳಿದ್ದೀನಿ, ಮತ್ತು ಸ್ಟೋರ್ ಎಕ್ಸಿಕ್ಯೂಟಿವ್ ಆಗಿರೋದನ್ನು ಹೇಳಿದ್ದೀನಿ. ಸೊ ಟ್ರೈ ಮಾಡಿ, ಓಕೆನಾ? Next L M S administrator. Okay, ಯಾರೋ ನನಗೆ ಕಮೆಂಟ್ ಮಾಡಿದ್ರಿ ಅಡ್ಮ ಏನೋ ಸಿಸ್ಟಮ್ ಅಡ್ಮಿನಿಸ್ಟ್ರೇಟರ್ ಆಗಿ ಇದ್ದರೆ ಹೇಳಿ ಜಾಬು ಅಂದ್ಬಿಟ್ಟು. ಇದು ಬಂದು ಕೊತ್ನೂರಲ್ಲಿರೋದು, ವೆಲ್ತ್ ಬ್ಲಾಸ್ಟರ್ ಅಂದ್ಬಿಟ್ಟು. ಸೊ ನಿಮಗೆ thirty five thousand monthly pay ಮಾಡ್ತಾರೆ, ಡೇ ಶಿಫ್ಟೇ. Total one year of experience ಇದ್ದರೂ ಪರವಾಗಿಲ್ಲ, ಟ್ರೈ ಮಾಡಿ. ಓಕೆ, ನಂಬರ್ ನಾನು ಇಲ್ಲಿ ಹಾಕಿರ್ತೀನಿ, ಕಾಲ್ ಮಾಡಿ ಟ್ರೈ ಮಾಡಿ. ಇನ್ನೊಂದು ಸ್ಟೋರೇಜ್ ಅಡ್ಮಿನಿಸ್ಟ್ರೇಷನು ಇಮಿಡಿಯೇಟ್ ಜಾಯ್ನಿಂಗ್ ಇದೆ. Okay, Madras security printer private limited ಅಂದ್ಬಿಟ್ಟು nine lakh per year pay ಮಾಡ್ತಾರೆ. ನೀವೇ ಅದನ್ನು ಡಿವೈಡೆಡ್ ಬೈ ಟ್ವೆಲ್ವ್ ಮಾಡ್ಕೊಳ್ಳಿ, ನಿಮ್ಮದು ಸ್ಯಾಲ್ರಿ ಏನಿದೆ ಅನ್ನೋದು ಗೊತ್ತಾಗುತ್ತೆ. Okay, Madras security printer private limited ಅಂದ್ಬಿಟ್ಟು H R mail I D number ಎರಡೂ ಹಾಕ್ತೀನಿ. ಸೊ ಕಾಲ್ ಮಾಡಿ ಮಾತಾಡಿ. ಇದರಲ್ಲಿ ಸಿಸ್ಟಮ್ ಅಡ್ಮಿನ್ ಆಗಿ L two or L three level experience ಇದ್ದರೆ ಟ್ರೈ ಮಾಡಿ. ಮತ್ತು ಇಲ್ಲಾಂದರೆ ನಿಮಗೆ ಸೆವೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ರೂ ಟ್ರೈ ಮಾಡಿ. ಸ್ಟೋರೇಜು ಸರ್ವರ್ ಆಗಿ ಎಕ್ಸ್ಪೀರಿಯನ್ಸು, ಸಿಸ್ಟಮ್ ಅಡ್ಮಿನ್ ಆಗಿ ಎಕ್ಸ್ಪೀರಿಯನ್ಸ್ ಇದ್ದರೆ ಟ್ರೈ ಮಾಡಿ. ಓಕೆನಾ? Nine lakh per year pay ಮಾಡ್ತಾರೆ. ನೆಕ್ಸ್ಟು ಎಕ್ಸಿಕ್ಯೂಟಿವ್ ಆಗೇನೆ ಗ್ಲೋಬಲ್ ಸಾಫ್ಟ್ವೇರ್ ಟೆಕ್ನಾಲಜಿ ಕೋರ್ಮಂಗ್ಲಾದಲ್ಲಿರೋದು, ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಸ್ಯಾಲ್ರಿ ಪೇ ಮಾಡ್ತಾರೆ, ಟ್ವೆಂಟಿ ಟು ಟ್ವೆಂಟಿ ಫೈವ್. ಫ್ರೆಷರನ್ನು ಟ್ರೈ ಮಾಡ್ಬೋದು. ಇಂಗ್ಲೀಷು ಹಿಂದಿ ಬರಬೇಕು ಮಸ್ಟ್ ಆ್ಯಂಡ್ should. ಕೋರ್ಮಂಗ್ಲಾದಲ್ಲಿ ಲೊಕೇಶನ್ ಇರೋದು. Thirty five thou thirty five years age limit ಇದೆ. So eighteen to thirty five ಒಳಗಡೆ ಇರಬೇಕು. Six days of working, work from office, not work from home. Twelfth pass ಆಗಿದ್ದರೂ ಸಾಕು. ಈ ನಂಬರಿಗೆ ಕಾಲ್ ಮಾಡಿಬಿಟ್ಟು ಮಾತಾಡಿ. ನೆಕ್ಸ್ಟು ಅಶೋಕ್ ನಗರು, ಇದು ಅಷ್ಟೇ ಟೆಲಿಕಾಲಿಂಗ್ ಎಕ್ಸಿಕ್ಯೂಟಿವ್ ಆಗೇನೆ ವೇಕೆನ್ಸಿ ಇರೋದು. ಟ್ವೆಂಟಿ ತೌಸಂಡ್ ಪರ್ ಮಂತ್ ಇದೆ. ಸೊ ಇಲ್ಲಿ ನಂಬರ್ ಹಾಕಿರ್ತೀನಿ, ಸೊ ಕಾಲ್ ಮಾಡಿ ಮಾತಾಡಿ. ಓಕೆ, ಇದು Carat Lane jewellery H S R ಲೇಔಟಲ್ಲಿರೋದು. ಇದು ಟಾಟಾ ಬ್ರ್ಯಾಂಡ್ ಇದೆ, ತನಿಷ್ಕ್ ನಿಮಗೆ ಗೊತ್ತಿರುತ್ತೆ. ಸೊ ಅದರಲ್ಲಿ ಟೆಲಿಕಾಲರ್ ಆಗಿ ವೇಕೆನ್ಸಿ ಇದೆ. ಸೊ ಟ್ವೆಂಟಿ ಸೆವೆನ್ ತೌಸಂಡ್ವರೆಗೂ ಪೇ ಮಾಡ್ತಾರೆ. ಎಕ್ಸ್ಪೀರಿಯನ್ಸ್ ಇಲ್ಲಾಂದರೆ ಟ್ವೆಂಟಿ ತೌಸಂಡ್ ಪೇ ಮಾಡ್ತಾರೆ. ಓಕೆನಾ? ಸೊ ಟ್ರೈ ಮಾಡಿ. ಇದು ಬಂದು H S R layout. Address ನಾನು ಇಲ್ಲಿ ಹಾಕಿರ್ತೀನಿ, ಡೈರೆಕ್ಟ್ ಹೋಗಿ ಬೇಕಾದ್ರೂ ಸಹ ನೀವು ಮಾತಾಡ್ಬೋದು, ಅಲ್ಲೇ ಇಂಟರ್ವ್ಯೂ ಶೆಡ್ಯೂಲ್ ಮಾಡ್ಕೊಳ್ಬೋದು. ಓಕೆ, ಸೊ ನಾನು ನಿಮಗೆ ಆಲ್ಮೋಸ್ಟ್ ಮತ್ತು ಚಿಕ್ಕಮಗಳೂರು ಮತ್ತು ಇಲ್ಲಾಂದರೆ ಕೆ ಆರ್ ನಗರ, ಮೈಸೂರು, ನಂಜನಗೂಡು, ಶಿವಮೊಗ್ಗ, ಬಳ್ಳಾರಿ, ಚಿಕ್ಕ ದಾವಣಗೆರೆ, ಸಿರಾ, ತಿಪಟೂರು ಮತ್ತು ಬೆಂಗಳೂರಲ್ಲಿ Yelahanka side, Tumakuru side, K R Puram, B G road ಈ ಕಡೆ ಇರೋರು ಟೆಂತ್ ಆಗಿರಲಿ, ಇಲ್ಲ ಏನೇ ಕ್ವಾಲಿಫಿಕೇಷನ್ ಆಗಿರಲಿ, ಇಲ್ಲ ನೀವು ಓದಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಇದೇನಂದರೆ ಹೋಮ್ ಲೋನು ಮತ್ತು ಹೌಸಿಂಗ್ ಲೋನ್ನ ಕೊಡಿಸೋ ಅಂಥದ್ದು. ಸೊ ನಿಮ್ಗೆ ಗೊತ್ತಿರೋ ಫ್ರೆಂಡ್ ಸರ್ಕಲ್ಲು ಇಲ್ಲ ಫ್ಯಾಮಿಲಿ ಸರ್ಕಲ್ ಇಲ್ಲ ಯಾರಾದರೂ ಬೇರೆ ಯಾರಾದರೂ ಹೌಸಿಂಗ್ ಲೋನ್ ಹೋಮ್ ಲೋನ್ ಏನಾದ್ರು ಹುಡುಕ್ತಾ ಇದ್ದಾರೆ ಅಂದರೆ ಇದನ್ನು ನೀವು ಅವರಿಗೆ ಹೆಲ್ಪ್ ಮಾಡಿ ಪ್ರೊಸೆಸ್ ಮಾಡಿಕೊಡೋದು, ಓಕೆನಾ? ನಾವು ಹೇಗೆ ಈಗ ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀವಿ ಆ ಥರ. ಸೊ ಆ ಥರ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು ನಾನು ಹೇಳ್ಕೊಡೋ ನಂಬರಿಗೆ ಕಾಲ್ ಮಾಡಿ, ಓಕೆ? ಇದು ಚಿತ್ರದುರ್ಗ ಎಲ್ಲ ಕಡೆಯೂ ಇದೆ. ಚಿತ್ರದುರ್ಗ, ತುಮಕೂರು, ಶಿವಮೊಗ್ಗ, ಬೀರೂರು, ಬಳ್ಳಾರಿ, ದಾವಣಗೆರೆ, ಹುಬ್ಳಿ, ಹೊಸಪೇಟೆ, ಧಾರವಾಡ, ಹಾವೇರಿ, ರಾಣಿಬೆನ್ನೂರು, ಚಾಮರಾಜನಗರ, ಗುಂಡ್ಲುಪೇಟೆ, ಕೆ ಆರ್ ನಗರ, ಕೊಳ್ಳೇಗಾಲ, ಮೈಸೂರು, ನಂಜನಗೂಡು, ಇಷ್ಟು ಕಡೆನೂ ಇದೆ, ಓಕೆನಾ? ಇವ್ರಿಗೆ ಕಾಲ್ ಮಾಡಿದ್ರೆ ಸೊ ಇವ್ರು ನಿಮಗೆ ಲೈಕ್ ಯಾವ ಥರ ಮಾತಾಡಬೇಕು, ಹೇಗೆ, ಏನು ಪ್ರೋಸೆಸ್ ಏನಿದೆ ಎಲ್ಲನೂ ಹೇಳ್ತಾರೆ, ಓಕೆನಾ? ಸ್ಯಾಲ್ರಿ ಯಾವ ಥರ ಪೇ ಮಾಡ್ತಾರೆ ಎಲ್ಲನೂ ಹೇಳ್ತಾರೆ ನಿಮಗೆ. ಸೊ ಯಾರಾದರೂ ಈ ಥರ ಟ್ರೈ ಮಾಡ್ತೀನಿ ಅನ್ನೋರು ಸಹ ಟ್ರೈ ಮಾಡಿ, ಓಕೆ? ನಾನು ಈಗ ಆಲ್ಮೋಸ್ಟ್ ನಿಮಗೆ ಚಿಕ್ಕಮಗಳೂರು, ತುಮಕೂರು, ಮಂಗಳೂರು, ಚಿತ್ರದುರ್ಗ ಸೈಡು ಮತ್ತು ಬೆಂಗಳೂರಲ್ಲಿ ಟ್ವೆಲ್ತ್ ಪಾಸ್ ಆಗಿರೋರಿಗೆ ಎಲ್ಲ ರೀತಿಯೂ ನಾನು ಇವತ್ತು job updates ಕೊಟ್ಟಿದ್ದೀನಿ. ಬಟ್ ಏನಂದರೆ ನಾನು ಒಂದೇ ವಿಡಿಯೋದಲ್ಲಿ ಎಲ್ಲ ಜಾಬ್ಸು ಹೇಳೋದಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ನಾನು ನೋಟ್ ಡೌನ್ ಮಾಡಿಕೊಂಡು ಎಷ್ಟು ನಾನು ಹೇಳೋಕ್ಕಾಗುತ್ತೆ, ಮಿನಿಮಮ್ ಟೆನ್ ಮ್ಯಾಕ್ಸ್ ಇಲ್ವೇನೋ ಮ್ಯಾಕ್ಸಿಮಮ್ ಟೆನ್ ನಾನು ನಿಮಗೆ ಹೇಳ್ಬೋದು ಅಷ್ಟೇ ಬಾ ಜಾಬ್ ರಿಲೇಟೆಡು. ಸೊ ಅಷ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸೊ ನಿಮಗೆ ಇನ್ನೂ ಯಾರಿಗಾದರೂ ಬೇರೆ ರಿಲೇಟೆಡ್ ನೋಡ್ತಾ ಇದ್ದೀನಿ ಅನ್ನೋದಾಯಿತು, ಇದರಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದೆ ಅನ್ನೋದಾಯಿತು ಅಂದ್ರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಡೆಫಿನೆಟ್ಲಿ. ಸೊ ನೆಕ್ಸ್ಟ್ ಕಮ್ಮಿಂಗ್ ಬ್ಲಾಗಲ್ಲಿ ಇನ್ನೂ ಹೊಸ job updates ಬರ ಏನೋ ತೊಗೊಂಡು ನಿಮಗೆ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ವೀಡಿಯೋ ನೋಡ್ತೀರಾ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವ್ಯೂಸ್ ಚೆನ್ನಾಗಿ ಆಗ್ತಾಯಿದೆ, ಸಬ್ಸ್ಕ್ರೈಬ್ ಸ್ವಲ್ಪ ಕಮ್ಮಿ ಇದೆ, ಸೊ ಸಪೋರ್ಟ್ ಕೊಡಿ. ಸೊ ನಾನಿನ್ನೂ ಹೆಚ್ಚು ಹೆಚ್ಚು ಬ್ಲಾಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಬಾಯ್, thank you.